ಥಾಣೆ ಪಶ್ಚಿಮ ವೀರ ಸಾವರ್ಕರ್ ನಗರದಲ್ಲಿ ಜ್ಯೋತಿಷಿ ದೈವ ಭಕ್ತರೂ ಆಗಿರುವ ಶಿವಪ್ರಸಾದ್ ಪೂಜಾರಿ ಪುತ್ತೂರು ಅವರು ಸ್ಥಾಪಿಸಿರುವ ಶ್ರೀ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಮಾಸಿಕ ಸಂಕ್ರಮಣ ಪೂಜೆ ಜೂನ್ ಹದಿನಾಲ್ಕರಂದು ಭಕ್ತಿ ಶ್ರದ್ಧೆಯಿಂದ ಜರುಗಿತು. ಶ್ರೀ ಕ್ಷೇತ್ರದ ಮುಖ್ಯಸ್ಥರಾದ ಶಿವಪ್ರಸಾದ್ ಪೂಜಾರಿ ಅವರು ಶ್ರೀ ಚಾಮುಂಡೇಶ್ವರಿ ಮಂದಿರ ಸ್ಥಾಪನೆ ಹಾಗೂ ಇಲ್ಲಿ ನಡೆಯುವ ಧಾರ್ಮಿಕ ಕಾರ್ಯಕ್ರಮಗಳ ವಿವರ ನೀಡಿದರು.
Shree Chamundeshwari Kshetra Savarkar Nagar Thane. ಎಂಕಲ್ನ ಒಂದು ಜಾಗಡ್ ಚಾಮುಂಡೇಶ್ವರಿ ನಂಬುದು ಒಂಜಿ ಇನಿಕನಗ ಒಂಜಿ ಪದಿನೈದು ಪದ್ನಾಜಿ ವರ್ಷ ಆವೊಂದು ಬತ್ತುಂಡು. ಸುರುಟತೆ ಆಸ್ಟ್ರಾಲಜಿ ಮಂತೊಂದಿತ್ತೆ ಐಡ್ದ್ ಬೊಕ್ಕ ಊರ್ದ ದೈವದೇರು ಐನಂಚಿನ ವರಮೂರ್ತಿ ಪಂಜುರ್ಲಿ ಅಪ್ಪೆ ಕಲ್ಲುರ್ಟಿ ಅಂಚನೆ ಗುಳಿಗ ದೈವ ಬೆರಿ ಬತ್ತು ಬೈದುಂಡು ಪನ್ಪುನ ಗೊತ್ತಾಯಿನೆರ್ದ್ ಬೊಕ್ಕ ಐನ್ ನಂಬೊಡುಂದು ಆಂಡ್. ಐಡ್ದ್ ಬೊಕ್ಕ ಚಾಮುಂಡೇಶ್ವರಿನಲ ಮೂಲು ಎಂಕಲೊಂಜಿ ಭಜನೆ ಮಂಡಳಿ ಸ್ಥಾಪನೆ ಮಂತುದು ಪ್ರತಿ ಶುಕ್ರವಾರದಾನಿ ಬಯ್ಯದ ಪೊರ್ತುಡು ಒಂಜಿ ಭಜನೆ, ಅಂಚನೆ ಪ್ರತಿ ಸಂಕ್ರಾಂತಿ ದಾನಿ ಕಾಂಡೆ ದ ಪೊರ್ತುಡು ಗಣಹೋಮ ಮಂತುದು ದೈವೊಲೆಗ್ ಮಧ್ಯಾಹ್ನದ ಪೊರ್ತುಡು ಪಂಚಕಜ್ಜಾಯ ಸೇವೆ, ಅಂಚನೆ ಅನ್ನದಾನ ಸೇವೆ, ಬೊಕ್ಕ ಬಯ್ಯದ ಪೊರ್ತುಡು ಪಂಜುರ್ಲಿ ದರ್ಶನ, ಬಾಕಿ ಟೈಮುಡು ಕಲ್ಲುರ್ಟಿ ದರ್ಶನ ಆವೊಂದಿಪ್ಪುಂಡು. ಅಂಚನೆ ಆಸ್ಟ್ರಾಲಜಿದ ನೆಟ್ಟ್ ನಮ್ಮ ಜಾತಕ ತೂಪುನೆಡ್ದ್ ದಾದನ ಒಂಜಿ ಹೆಚ್ಚು ಕಮ್ಮಿ ಐಟೊಂಜಿ ದಾದನ ದೋಷ ಇತ್ತುಂಡ ಐನ ಪರಿಹಾರಾರ್ಥವಾದ್ ಮೂಲು ಶನಿ ಶಾಂತಿ ಬೊಕ್ಕ ರಾಹು ಶಾಂತಿ ಅಂಚನೆ ದುರ್ಗಾ ನಮಸ್ಕಾರ ಪೂಜೆ ಅಂಚನೆ ಅಶ್ಲೇಷ ನಾಗಬಲಿ ಪೂಜೆಲ ಅಂದುಲ ನಡತೊಂದಿಪ್ಪುಂಡು. ಮಸ್ತ್ ಭಕ್ತೆರ್ ಬರೊಂದಿಪ್ಪುವೆರ್. ಪ್ರತಿ ವರ್ಷ ಎಂಕುಲೊಂಜಿ ವಿಶೇಷ ಪೂಜೆ ಎಲ್ಲ ನಡತೊಂದಿಪ್ಪುಂಡು. ಅಂಚನೆ ಉಂದು ಜಾಗರ್ದ್ ಬಾಕಿ ಒಂಜಿ ಎಜುಕೇಷನ್ ದುಂಬು ಪೋಪುನಂಚಿನ ಜೋಕ್ಲೆಗ್ ಪಿರ ಇತ್ತಿನ ಜೋಕ್ಲೆಗ್ ಅಕ್ಲೆಗ್ಲ ಒಂಚೂರು ಹೆಲ್ಪ್ ಎಂಕಲ ಮಂತೊಂದಿಪ್ಪುವ. ಅವತ್ತಂದೆ ಆರೋಗ್ಯಗ್ ಅಕ್ಲೆಗ್ಲ ಒಂಚೂರು ಮುಲ್ಪರ್ದ್ ಕ್ಷೇತ್ರೊಡ್ದು ಎಂಕಲ ಹೆಲ್ಪ್ ಮಂತೊಂದಿಪ್ಪುವ. ಅನ್ನದಾನ ಪ್ರತಿ ಸಂಕ್ರಾಂತಿ ನಡತೊಂದಿಪ್ಪುಂಡು. ವಿಶೇಷ ಪೂಜೆ ದಾನಿಲ ಮಸ್ತ್ ಜನಕ್ ಮುಲ್ಪ ಒಂಜಿ ಅನ್ನದಾನ ಆವಡ್ ಬಾಕಿದ ಸೇವೆ ಆವಡ್ ಮಲ್ತೊಂದಿಪ್ಪುವ. ವಿಶೇಷವಾದ್ ಪಂಡಂಡ ಅಂದು ಜಾಗಡ್ ಆಪುನಂಚಿನ ಪೂಜೆ ಪುರಸ್ಕಾರ ಪೂರ ತಂತ್ರದಾರಂಕಲ್ನ ಮಾರ್ಗದರ್ಶನೊಡೆ ಎಂಕಲ ಕೇಂದ್ ಐಕ್ ಎಂಚ ಒವು ದಿನ ಎಡ್ಡೆ ಎಂಚ ದಾನೆದಾಯ್ತಂದು ಅಕಲ್ನ ಕೇಂದೇ ದುಂಬು ಪೋವೊಂದುಲ್ಲ. ಎಂಕಲ್ನ ಒಂಜಿ ಮನಸಾರ ಬತ್ತಲೆಕ್ಕ ಒವು ಒಂಜಿ ನೆನ್ನುಲ ಎಂಕಲ ಬೇಲೆ ಮಲ್ತೊಂದಿಜ್ಜಿ. ಬೊಕ್ಕ ನಾಗನ ಪೂಜೆ ವಿಶೇಷವಾದ ಜಾಗಡ್ ಏರೇರು ಕೊರ್ತೆರ್ ಆಗ್ಲೇ ಸಂತಾನ ಭಾಗ್ಯ ಇಜ್ಜಂದಾಗ್ಲೇ ಒಂಜಿ ಸಂತಾನ ಭಾಗ್ಯ ಅಂಚನೆ ಕ್ಯಾನ್ಸರ್ ದಂಚಿನ ಸೀಕಡ್ ಡಾಕ್ಟ್ರ್ ಪನ್ನ ರಡ್ಡ್ ದಿನಟ್ ಬದುಕುಜೆರ್ಂದ್ ಪನ್ನ ಅಂಚಿನಗ್ಲ ಆಗ್ಲೇ ಒಂದು ಜಾಗಡ್ ಬತ್ತದು ಹುಷಾರಾತ್ ಪೋತೆರ್. ಅವತ್ತೆ ಮಸ್ತ್ ಜನ ಡಾಕ್ಟರ್ನಗ್ಲ ಬರ್ಪೇರು, ಮಸ್ತ್ ದಿನ ರಾಜಕೀಯದಾಗ್ಲ ಬರ್ಪೇರು. ಒಂದು ಜಾಗಡ್ದಾಗ್ಲೆಗ್ ಮಸ್ತ್ ಯಶಸ್ಸು ಆತುಂಡು. ಜಗದೀಶ್ ತಂತ್ರಿ ಅಗಲ್ನ ಒಂಜಿ ಸಲಹೆ ಸಹಕಾರಲ ಎಂಕಲ್ ದೆತ್ತೊಂದು ನೆಟ್ ದುಂಬು ಪೋವೊಂದುಲ್ಲ.
ಸಂಕ್ರಮಣ ಪೂಜೆಯಂದು ಬೆಳಿಗ್ಗೆ ಜಗದೀಶ್ ತಂತ್ರಿ ಅವರಿಂದ ಗಣಪತಿ ಹವನ, ಶನಿ ಶಾಂತಿ, ಮಧ್ಯಾಹ್ನ ಪಂಚಕಜ್ಜಾಯ ಸೇವೆ ನಡೆದು ಮಹಾ ಆರತಿ ಬೆಳಗಲಾಯಿತು.
ಬಳಿಕ ಅನ್ನದಾನ ಸೇವೆ ನಡೆಯಿತು. ಸಂಜೆ ನಾಲ್ಕು ಮೂವತ್ತರಿಂದ ಮಂದಿರದ ಸದಸ್ಯರಿಂದ ಭಜನೆ ಆರಂಭವಾಯಿತು.
ಕಣ್ಣಾರೆ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ. ಧನುಜ ಸಂಹಾರಿಣಿ ತ್ರಿಭುವನ ಪೋಷಿಣಿ, ಧನುಜ ಸಂಹಾರಿಣಿ ತ್ರಿಭುವನ ಪೋಷಿಣಿ, ಶಂಕರನ ರಾಣಿ ಜೀವ ಹೂಗಳ ಮಾಲೆ. ನೋಡು ನೋಡು ಕಣ್ಣಾರೆ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ನೋಡು ನೋಡು ಕಣ್ಣಾರೆ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ, ತಾಯಿ ಹೃದಯ ತಂದ ತುಂಬು ಮಮತೆಯಿಂದ, ಬಾಯಲ್ಲಿ ಓ ತಂದ ಎನ್ನುತ್ತಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರೆ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಭಾಗ್ಯದ ನಮ್ಮ ಭಾಗ್ಯದ ಸೌಭಾಗ್ಯದ ನಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಬಾರಮ್ಮ ತೋರಮ್ಮ ನಮ್ಮಮ್ಮನೆ ಸೌಭಾಗ್ಯದ ನಮ್ಮ ಭಾಗ್ಯದ ಲಕ್ಷ್ಮೀ ಭಾಗ್ಯದ ನಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ದೇವಿ ಒಲಿದು ಬಾರಮ್ಮ. ಪರಮೇಶ್ವರಿ ದೇವಿ ಒಲಿದು ಬಾರಮ್ಮ. ಭ್ರಮರಾಂಬಿಕೆ ದೇವಿಯೇ ವರವ ನೀಡಮ್ಮ. ಭ್ರಮರಾಂಬಿಕೆ ದೇವಿಯೇ ವರವ ನೀಡಮ್ಮ. ಪುಣ್ಯವಾಹಿನಿ ನಂದಿನಿಯಲ್ಲಿ ಮಿಂದು ಬಂದಿರುವೆ.
ಪುಣ್ಯವಾಹಿನಿ ನಂದಿನಿಯಲ್ಲಿ ಇಂದು ಬಂದಿರುವೆ.
ಕಟಿಲೇಶ್ವರಿ ಪೂಜೆಗೆಂದು ಮಲ್ಲಿಗೆ ತಂದಿರುವೆ.
ಕಪಿಲೇಶ್ವರಿ ಪೂಜೆಗೆಂದು ಮಲ್ಲಿಗೆ ತಂದಿರುವೆ.
ಬಡವರ ಭಾಗ್ಯದ ನಿಧಿಯೇ ದೇವಿ ಭ್ರಮರಾಂಬಿಕೆ ತಾಯೇ. ಬಡವರ ಭಾಗ್ಯದ ನಿಧಿಯೇ ದೇವಿ ಭ್ರಮರಾಂಬಿಕೆ ತಾಯೇ. ಬದುಕಿನ ಕಷ್ಟವ ಕಳೆದು ಇಷ್ಟವ ನೀಡಮ್ಮ ತಾಯೇ. ಬದುಕಿನ ಕಷ್ಟವ ಕಳೆದು ಇಷ್ಟವ ನೀಡಮ್ಮ ತಾಯೇ. ದುರ್ಗಾ ಪರಮೇಶ್ವರಿ ದೇವಿ ಒಲಿದು ಬಾರಮ್ಮ. ದುರ್ಗಾ ಪರಮೇಶ್ವರಿ ದೇವಿ ಒಲಿದು ಬಾರಮ್ಮ.
ಬಳಿಕ ಶಿವಪ್ರಸಾದ್ ಪೂಜಾರಿ ಅವರು ಶ್ರೀ ಚಾಮುಂಡೇಶ್ವರಿ ಮಾತೆ ಕ್ಷೇತ್ರದ ದೈವಿ ಶಕ್ತಿಗಳಾದ ಪಂಜುರ್ಲಿ, ಕಲ್ಲುರ್ಟಿ, ಗುಳಿಗ ದೈವಕ್ಕೆ ಮಹಾಪೂಜೆ ನೆರವೇರಿಸಿದರು. ಸಂಜೆ ಆರು ಗಂಟೆಗೆ ವರಾಹಮೂರ್ತಿ ಪಂಜುರ್ಲಿಯ ದೈವದ ದರ್ಶನ ಸೇವೆ ನಡೆಯಿತು. ಶುಭಕರ್ ಪೂಜಾರಿ ಅವರು ದೈವ ಪಾತ್ರಿಯಾಗಿದ್ದರು.
ಅಂಜನೆ ಜತ್ತು ಬಿದಂಗಂಚಿತನೈ ಕ್ಷೇತ್ರವತಿಯ ಕ್ಷೇತ್ರ ಮಂಜುರಿ ಮನ್ಕೊಂಡ, ಜಾಗವತಿಯ ಜಾಗ ಮಂಜುರಿ ಮನ್ಕೊಂಡ, ಸಂಸಾರವತಿಯ ಸಂಸಾರದ ಮೈಯಾರಿಗೆ ಮಂಜುರಿ ಮನ್ಕೊಂಡು ಬತ್ತಿನಂಚಿನ ಮಾಮಲ್ಲ ಶಕ್ತಿ ನನ್ನ ತೂಪುಣ ಪರವೂರು ಪರಮಕಷ್ಟಗೆ ಉದರ ಪೋಷಣೆ ಬತ್ತಿನಂಚಿನ ಶಿವಪೂಜಾರ್ಲಿನ ಬೇರಿ ಮತ್ತೊಂದು ಭಕ್ತ ಅಪ್ಪನ ಎಡತ ಬಲತ್ತು ತಗೆದಂಗಡಿ ಆದ ನೆಲೆ ಯಾವ ಕಾರಣ ನೆಲವೂರಿಯಾರು ಬಂಪಿನಂಚಿನ ಮನುಷ್ಯ ಮಾತ್ರ ಮದಿಪರ ಅಸಾಧ್ಯವಾಯಿನಂತಿರುವಾದ ಆಂಡ ಈ ಗೋರಿ ಭಾಷೆ ಪ್ರಕಾರ ಅತಿ ಸಂಕಟನಲ್ಲ ದಡಿಗುಡು ಯೋಗ ಬರ್ಪೆ ಬತ್ತಿನಂಚಿನ ಭಕ್ತಿಯರ ಕಷ್ಟ ನಷ್ಟವನ್ನು ದೂರ ಮಾಡ್ಕೊ ಬರ್ತೀನಿ ವಾಗ್ದಾನ ಗುರಿಯ ಅವೇ ಪ್ರಕಾರ ಇನ್ನಿಕೆ ನೀ ಗೋದೋಲಿ ಲಗ್ನೋಡು ಪರವೂರ ಮಾಣಿ ನನ್ನ ಮೂರ್ತಕ್ಕನ ಎನ್ನಿಡಿ ಜಲಕ ಶುದ್ಧ ಮಲ್ಪೋಂದು ಉತ್ತಾಯ್ದ ಮಲ್ತೊಂದು ಉಂತಾಯಿನಂಚಿನ ಈ ಪೊರ್ತು ವಿಷಾಮೃತ ಎಂಗ್ಲೆ ಪಂಡ ಸಾಧ್ಯಜಿ ಅಂಚಾದು ಪುನಗ ಒಂದು ವೇಳೆ ವಿಷಾಂ ಬಾಧಿತ ನನ್ನ ಕಡಬರಾಜ ಮಳ್ಳ ಇತ್ತ ಆಕಾಶ ಮುಳ್ಳ ತಿತ್ತು ಭೂಮಂಡಲ ಮಾತ್ರ ಭೂಮಂಡಲ ಕೂಡ ಮಣಿಮಂಚವನ್ನ ಮಣಿಮಂಚ ಉಳ್ಳ.
ಸೇರಿದ್ದ ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವೇದಿಸಿ ಪ್ರಸಾದ ಸ್ವೀಕರಿಸಿದರು.
ಮಹಾ ಆರತಿಯೊಂದಿಗೆ ಮಾಸಿಕ ಸಂಕ್ರಮಣ ಪೂಜೆ ಸಮಾಪನಗೊಂಡಿತು. ಮಧುಕರ್ತರಾಗಿ ಯಕ್ಷಗಾನ ಭಾಗವತ ಮುದ್ದಣ್ಣ ಪೂಜಾರಿ ಮತ್ತು ಶಂಕರ್ ಗುರುಸ್ವಾಮಿ, ವಾಲಗದಲ್ಲಿ ಹರಿಣಾಕ್ಷಿ ಕೋಟ್ಯಾನ್ ಮತ್ತು ಬಳಗ, ಚೆಂಡೆಯಲ್ಲಿ ವಿಜಯಕುಮಾರ್ ಶೆಟ್ಟಿ, ಜೀಟಿಗೆಯಲ್ಲಿ ವಸಂತ್ ಕುಂದರ್ ಸಹಕರಿಸಿದರು. ಆಶಾ ಶಿವಪ್ರಸಾದ್, ಭುಜಂಗ್ ಪೂಜಾರಿ, ಧೀರೇಶ್ ಸಾಲ್ಯಾನ್, ವೇಣುಗೋಪಾಲ್ ಶೆಟ್ಟಿ, ಶುಭಕರ್ ಅಮೀನ್, ಪೂರ್ಣಿಮಾ ಶುಭಕರ್ ಅಮೀನ್, ಕುಸುಮಾ ಶೆಟ್ಟಿ, ಸುಜಾತಾ ಶೆಟ್ಟಿ, ಚಂಚಲ್ ಪೂಜಾರಿ, ಗೀತಾ ರಾಯ್, ಸರೋಜಿನಿ ಕೋಟ್ಯಾನ್, ಗಣೇಶ್ ಶೆಟ್ಟಿ, ಮಹಾಬಲ್ ಶೆಟ್ಟಿ, ಉಷಾ ಪೂಜಾರಿ ಪೂಜೆಗೆ ಸಹಕಾರ ನೀಡಿದರು. ಶಿವಪ್ರಸಾದ್ ಪೂಜಾರಿ ಅವರಿಂದ ಹದಿನಾರು ವರ್ಷಗಳ ಹಿಂದೆ ಸ್ಥಾಪನೆಯಾದ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಇದೀಗ ಠಾಣೆ ಪರಿಸರದಲ್ಲೇ ಮಾತ್ರವಲ್ಲದೆ ಮುಂಬೈ ಹಾಗೂ ಉಪನಗರಗಳ ತುಳು ಕನ್ನಡಿಗರನ್ನು, ಅನ್ಯ ಭಾಷಿಕರನ್ನು ಸೆಳೆಯುತ್ತಿದೆ. ಶ್ರೀ ಕ್ಷೇತ್ರಕ್ಕೆ ದುಃಖದಿಂದ ಬಂದವರು ಸಂತಸದಿಂದ ಮರಳುತ್ತಾರೆ ಎಂದು ಇಲ್ಲಿಯ ಭಕ್ತರು ತಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡರು.
ಎನ್ನ ಪುದರ್ ಶಂಕರ್ ಶೆಟ್ಟಿ ಪಂದ್. ಯಾನ್ ಸಾಧಾರಣ ಒಂಜಿ ಐನು ವರ್ಷದಿಂಚಿ ಬರೊಂದುಲ್ಲೆಂಚಿ. ಅಂಚಾದ್ ಉಪ್ಪುನಗ ಮುಲ್ಪ ಭಜನೆ ಕೀರ್ತನೆ ಪೂರ ಒಂಜಿ ಪೂಜೆ ಪೂರ ನಡಪು ಎಂಕ್ ಬಾರಿ ಖುಷಿ ಆವೊಂದುಂಡು. ಅವೇ ಪ್ರಕಾರ ಮುಲ್ಪೊಂಜಿ ಎಂಕ್ ಬಾರಿ ಮಲ್ಲ ಖುಷಿ ದಾದ ಪಂಡ ಈ ಜಾಗಗ್ ಬತ್ತಿ ಏರ್ಲ ಬಾರಿ ಕಷ್ಟೊಡು ಬತ್ತಿನಕುಲ ಬನ್ನಗ ದುಕ್ಕೊಡು ಬೈದಿರ ಪೋನಗ ಖುಷಿ ಸಂತೋಷೊಡು ಪೋಪೆರ್. ಅವು ಒಂಜಿ ಬಾರಿ ಖುಷಿ. ಐಕತ್ತದ ಎಂಕುಲು ಇತ್ತೆಲ ಬತ್ತದ ಮುಲ್ಪ ಒಂಜಿ ಎಂಕಲ್ಡ ಆಯಿನ ಒಂಜಿ ಸೇವೆ ಭಜನೆ ಕೀರ್ತನೆ ಮಲ್ತೊಂದುಪ್ಪು.
ಎನ್ನ ಪುದರ್ ಮುದ್ದು ಅಂಚನ್ ಪಂಡ ಹೆಚ್ಚಿನಗಲಿ ಮಾತ ಎನ್ನ ಪರಿಚಯ ಉಂಡು ಬೊಂಬಾಯ್ಡ್. ಆಂಡಲ ಈ ಕ್ಷೇತ್ರದ ಬಗ್ಗೆ ಪನ್ಪುನಂಡ ಚಾಮುಂಡೇಶ್ವರಿ ಅಪ್ಪನ ಕ್ಷೇತ್ರ ಮುಲ್ಪ ಮೂಜಿ ಶಕ್ತಿಲುಲ್ಲ ಪಂಜುರ್ಲಿ ಕಲ್ಲುಟ್ಟಿ ಅಂಚನೆ ಪಿದಾಯ್ದ ಗುಳಿಗೆ. ಅಂಚ ಕೆ ತೂವರೆ ಕಿನ್ಯ ಜಾಗ ಅಂದಾಂಡಲ ಕ್ಷೇತ್ರ ಕಿನ್ಯಂದು ತೋಜಿನಂದಾಂಡಲ ಆಂಡ ಮುಲ್ಪದ ಶಕ್ತಿಲೇನ ಭಕ್ತಿಡ್ ಬತ್ತಿನಗಲಿ ಶಕ್ತಿಲೇನ ಪ್ರತಾಪ ಪಂಡ ದಾದ ಪನ್ಪಿನಂಚಿನ ವಿಚಾರ ಅಗಲೆ ತೆರಿದು ಬರ್ಪುಂಡು. ದಯ ಪಣ್ಣಗ ಕಷ್ಟೋಡು ಬತ್ತಿನೇ ದುಕ್ಕೋಡು ಬತ್ತಿ ಅಂದಂಡ ತೆಲ್ತೊಂದು ಪೋಪೆ ಪಂಡ ಹೊರಣೆ ಆಪುಂಡು ಬಂದತ್ತು ಮರ ಡಾಕ್ಟರ್ ಮಾತು ಕೊರಿ ಎಡ್ಡಲ್ಲ ಹೊರಣೆ ಆಪುಜಿ. ಪ್ರಯತ್ನ ಬೊಕ್ಕ ಭಕ್ತಿ ಒಂದು ಇತ್ತಿನ ಸಂಪೂರ್ಣವಾದ ಈ ಕ್ಷೇತ್ರ ಬತ್ತಿನಗಲೆಗ್ ಸುಖಮುಖ ಉಂಡು ಪನ್ಪಿನಡು ಒಂದು ತೆರಿದಿನ ವಿಚಾರ. ಅಂಚ ಯಾನ್ ಯಕ್ಷಗಾನ ಕಲಾವಿದೆ ಅಂಡಲ ಒಂದೆಲ್ಲ ಪತೊಂದೇ ಉಲ್ಲೆ. ದೇಪಣ್ಣಗ they ದೈವ ದೇವ ರೀತಿನಲ್ಪ ನರಮಾನ್ಯಗು ಸುಖ ಉಂಡುಗೆ ಸಂತೋಷ ಉಂಡು ನೆಮ್ಮದಿ ಉಂಡು. ಅಂಚ ಒಂದೆಲ್ಲ ಪತೊಂದೇ ಉಲ್ಲೆ ಮಸ್ತ್ ವರ್ಷ ಒಂಜಿ ಒಡನಾಟ ಉಂಡೆಂಗಲ್ಲ. ಈ ಕ್ಷೇತ್ರಗುಲ ಸುರುವಾಯಿ ನಡೆದಿಂಚಿ ಬರೊಂದೇ ಉಲ್ಲೆ. ಇತ್ತೆ ಪ್ರತಿ ಸಂಕ್ರಾಂತಲ್ಲ ಧರ್ಮಮೂರ್ತಿ ದೈವ ಪಂಜುರ್ಲಿನ ದರ್ಶನ ಆಪುಂಡು. ಅಂಚಾದ ಮದುಕು ಯಾನ್ ಬರ್ಪೆ ಪ್ರತಿ ಸಂಕ್ರಾ ಪ್ರತಿ ಸಂಕ್ರಾಂತಿಲ. ಅಂಚ ಎಂಕ್ ಎಡ್ಡೆ ಉಂಡು, ಎಂಕ ದೈವ ದೇವರು ಸುಖಮುಖ ಕೊಡ್ತೇರು ಅಂಚ ಬರೊಂದುಲ್ಲೆ. ಅಂಚನೆ ಪ್ರತಿಯೊರಿಯಾಗಲೇ ಅನ್ಯ ದಾನ ಭಿನ್ನ ಮಲ್ಪುನಂಡ ಏರ್ಲ ಕಷ್ಟ ಅನ್ಪಿನ ಮಾತೆರೆಗಳ ಬರ್ಪುಂಡು. ಕಷ್ಟ ಬತ್ತಿನೇ ಇಂಬು ತಿಕ್ಕೊಡು ದೇವೆರ್ನ ಜಾಗ ದೈವ ಸಾನ್ನಿಧ್ಯಕ್ಕೂ ಬರೋಡು. ಅಂಚದ ಮಾತೆರ್ಲ ಬಲೆ ಈ ಕ್ಷೇತ್ರ ಬೆಳಗೋಡು. ಇನಿಕಿ ಬಾಡಾಯ್ದರು ಜಾಗಡು ಇತ್ತಂಡಲ ನನೊಂಜಿ ದಿನಕ್ಕೂ ಆಯ್ನಾತ ಬೇಗ ಸ್ವಂತ ಕ್ಷೇತ್ರ ಆದ ದೈವೊಲಿನ ಪ್ರಸಾದಕ್ಕೆ ತಂದು ದೈವ ದೇವರನ್ನ ಪ್ರಸಾದಕ್ಕೆ ತಂದು ಪೋಯಿನಗಲಿಗೆ ಸುಖಮುಖ ಆವಡು ಪನ್ಪಿನಂಚಿನ ಅಪೇಕ್ಷೆಯನ್ನ.
ಜಯಕುಮಾರ್ ಶೆಟ್ಟಿ. ಸುಮಾರು ವರ್ಷದಿಂಚಿ ಇಡೀ ಭಜನೆ ಬರೊಂದುಲ್ಲೆ. ಮುಲ್ತ ಕಲೆಂದುನ ಎಂಕ್ ಬಾರಿ ಯಾನು ಹುಷಾರ್ದಾಂತೆ ಏತೆ ಎಂದೆಡು ಉಂದಿತ್ತಿನ ಮೂಲು ಚಾಮುಂಡೇಶ್ವರಿ ದೇವಿನ ಬೊಕ್ಕ ಪಂಜುರ್ಲಿನ ಗುಳಿ ಬೊಕ್ಕ ಕಲ್ಲುಟ್ಟಿನ ಬೊಕ್ಕ ಗುಳಿಗನ ಈತು ಮಕ್ಕಳನ್ನ ನೇನು ಆಶೀರ್ವಾದೋಡು ಯಾನ್ ಈತು ದೇವಲು ನೇತು ಭಕ್ತಿಡು ಬತ್ತದ ಯಾನ್ ಭಜನೆ ಮಲ್ತೊಂದಿತ್ತೆ. ಐಕ ತಕ್ಕರೆ ಎನ್ನ ಜೀವನಗು ಯಾನ್ ಏತು ಬಂಗ ವೈದ ಬಂಡ ಯಾನು ಮಿತ್ತು ಪೋಪಿ ನಡೆ ಮುಟ ಎನ್ನ ಪರಿಸ್ಥಿತಿ ಇತ್ತುಂಡು. ಆಂಡ ಯಾನ್ ಈ ದೇವಿನ ಕಲೆಕ್ ಇಡೀ ಚಾಮುಂಡೇಶ್ವರಿ ಬತ್ತಿ ಒಕ್ಕ ಎನ್ನ ಜೀವನ ಸಾರ್ಥಕ ಆಂಡ್. ಇದ ಮುಟ ದೇವರೇ ನನ್ನ ಕೈ ಬಿಡ್ತುಜೇರು, ನನಲ ನನ್ನ ಕೈ ಬುಡೆಯರು ಪಂಡದು ಯಾನ್ ನನಲ ಈಚೆ ದೇವಿನ ಸಾನ್ನಿಧ್ಯನ ಯಾನ್ ಏಪಲ ಬುಡೆ ಯಾನ್ ಏಪಲ ನೆನತು ಮಲ್ತೊಂದು.
ವಸಂತ್ ಗೋವಿಂದ್ ಕುಂದರ್. ಯಾನ್ ಬ ಮಸ್ತ್ ವರ್ಷದಿಂಚಿ ಅಪ್ಪನ ಸೇವೆ, ವರಮೂರ್ತಿನ ಕಲ್ಲುಟ್ಟಿನ ಸೇವೆ ಮಲ್ತೊಂದುಲ್ಲೆ. ಆಂಡ ಇನಿಕ್ ಈತ್ ಪ್ರಾಯಾಂಡಲ ಅಕಲ್ನ ದಯಟೋಸ್ಕರ ಯಾನ್ ಇದ ಮುಟ್ಲ ಬದುಕುದು ರಿಕ್ಷೆನ ರಿಕ್ಷಾದ ವ್ಯವಹಾರ, ರಿಕ್ಷಾ ವ್ಯಾಪಾರ, ರಿಕ್ಷಾ ಚ ನಡಪುಡ್ನು. ಆಂಡ್ಲ ದೇವರ ದಯಟು ಅಕಲ್ನ ಒಂದೆಟ್ಟು ಇಂಕ್ ದಾಲ ತೊಂದರೆ ಇಜ್ಜಿ. ಆಂಡ ಯಾನ್ನ ಎನ್ನ ಅನುಭವ ಪ್ರಕಾರ ಈ ಜಾಗಕ್ಕೆ ಬತ್ತದು ಬುಲ್ತೊಂಬತ್ತಿನಕುಲು ಒಂಜೇ ವಾರೊಡು ತೆಲ್ತೊಂಬರೊಂದುಲ್ಲೆರ್. ಅಂಚ ಪನ್ನಗ ಮುಲ್ತ ಒಂಜಿ ಶಕ್ತಿ ಮಹಾನ್. ಅಂಚ ಪನ್ನಗ ಎಂಕಲೆಗ್ ಮುಲ್ತ ಶಕ್ತಿಗೋಸ್ಕರ ಎಂಕಲೆ ಸೇವೆ ಮಲ್ಪರ ಮಸ್ತ್ ಆನಂದ ಬರ್ಪುಂಡು.
ನಮಸ್ಕಾರ, ಎನ್ನ ಪುದರ್ ಕುಸುಮಾ ಪ್ರಕಾಶ್ ಶೆಟ್ಟಿ ಅಂದ್. ಯಾನ ಈ ಕ್ಷೇತ್ರಕ್ಕೆ ಬರ್ರೆ ಶುರು ಮಲ್ತದು ಒಂಜಿ ಮೂಜೆಡ್ ನಾಲ್ ವರ್ಷ ಒಂಬತ್ತುಂಡು. ದಾದ ಪಂಡ ಮೂಲು ಪನ್ಪೆರು ಬೊಂಬಾಯಿ ದೈವ ಎಂಚ ಬತ್ತುಂಡು ಅವು ಪೂರ ಎಂಕ್ಲಿಗೆ ಗೊತ್ತುಜಿ. ಆಂಡ ದೇವೆರ್ನ ಭಕ್ತಿ ಏನ ಪಂಡದು ಎಂಕ್ ಗೊತ್ತುಂಡು. ಭಕ್ತಿ ಮಲ್ತಿನವ್ರು ದೇವ್ರು ಓರ್ಲ ಕೈ ಬಿಡ್ಪುಜೆರಂದು. ಇಂಚ ಒಂಜಿ ಮೂಜಿ ತಿಂಗಳ ಪಿರಿಯಡ್ ಎನ್ನ ಮೆಗ್ಗೆನ ಆಕ್ಸಿಡೆಂಟ್ ಆಂಡ್. ಆಕ್ಸಿಡೆಂಟ್ ಆದ್ ಬಾಯ್ತ ಪ್ರಾಬ್ಲಮ್ ಸ್ಟಾರ್ಟ್ ಆದ್ ಡಾಕ್ಟರ್ ಒರಿಯುಜಿ ಪಂಡದು ಎಂಕ್ ಪಂಡೇರು ಈ ನಮಕ್ಕೆ ಒರಿಯುಜಿ ಬರೆದು ಕೊರಿಯರ್ ಆ ಪೂಜೆ ಮುಲ್ತೊಡ್ಲೆ ತಂಪೋಲೆ ಪಂಡದು. ಅದಾಗ ಯಾನ್ ಮೂಲ ಅಣ್ಣ ಫೋನ್ ಮಲ್ತೆ ಕ್ಷೇತ್ರದಾಗ ಇಂಚಿ ಇಂಚ ಆಂಡ ಅಣ್ಣ ಪಂಡದು. ಅಣ್ಣ ಪಂಡೇರು ಇಂಚಿ ಮಂಡೆ ಬೆಚ್ಚ ಮಲ್ತ ನಡೆಯರು ಯಾನು ಮೂಲು ದೇವರೇ ಕೈ ಮುಗಿಯೊಂದಿಲ್ಲ ದಾಲ ಮಂಡೆ ಬೆಚ್ಚ ಮಲ್ತ ನೋಡ್ಚಿ ಅಕ್ಕ ಪಂಡೇರು. ಬಕ್ಕಾರು ಅಲ್ತರ್ದು ಪಂಜುರ್ಲಿಗೆ ಪಂಡು ಪ್ರಸಾದ ಗೆತ್ತೊಂಡೇರು. ಅಮ್ಮನ ದಯಟಿ ಯಾನ್ ಈತೆ ನಟ್ಟೊಂದೇ ಗಾಡಿ ಪೋನಾಗ ಅಪ್ಪ ಇರ್ಲ ಒಂಜಿ ಕೈ ಬುಡಿಯರ ನಟ್ಟೊಂದು ಇಪ್ಪನಾಗ ನಾನು ಕೈ ಬಿಡ್ತುಜೇರು ಏನೇ ನಮ್ಮ ಮೆಗ್ಗೆ ಬದುಕುದವರದ್ದು ಬಾರಿ ಲೈಫ್ ಉಲ್ಲೆ ನಡಪ್ಲೆಕ್ಕ ಆವೊಂದುಂಡು. ಈ ಕ್ಷೇತ್ರದ ಮಹಿಮೆ ಎಂಕು ಗೊತ್ತುಂಡು ದಾದ ದಾನಿ ಪಂಡದು. ಅಂಚಾದ್ ಈ ಕ್ಷೇತ್ರದ ಬಗ್ಗೆ ಹೆಪ್ಪಲ ಒಂಜಿ ಉಂದು ಮಲ್ತೊಂದಿಪ್ಪೆ.
ಇಲ್ಲಿ ಬಂದು ಹರಕೆ ಸಲ್ಲಿಸಿ ಪ್ರಾರ್ಥಿಸಿದವರ ಇಷ್ಟಾರ್ಥಗಳು ಈಡೇರಿವೆ. ನಾನು ದುಡ್ಡು ಮಾಡುವ ಉದ್ದೇಶದಿಂದ ಇಲ್ಲಿ ಮಂದಿರವನ್ನು ಸ್ಥಾಪಿಸಿಲ್ಲ. ನನಗೂ ಇಲ್ಲಿಯ ಭಕ್ತರಿಗೂ ದೈವದ ಸಾಕ್ಷಾತ್ಕಾರವಾಗಿದೆ ಎಂದು ಶಿವಪ್ರಸಾದ್ ಪೂಜಾರಿ ಆತ್ಮವಿಶ್ವಾಸದಿಂದ ನುಡಿದಿದ್ದಾರೆ.
ಅಂಚನೆ ನಮ್ಮ ಊರುರ್ದು ಬತ್ತದು ಒಂದು ಜಾಗಡ್ ನಮ್ಮ ನಿಪುಣಂಚಿನ ಸಂದರ್ಭ ಮಸ್ತ್ ಜನಕ್ಕೆ ಇತ್ತೆ ಬೊಂಬಾಯಿಡ್ದು ಗಡಿ ಗಡಿ ಊರು ಬಲಿಪೆರ ಪೋಯರ ಆಪುಜಿ. ಅವು ಟೈಮುಡು ಒಂದು ಬೊಂಬೈದ ಜಾಗಡ್ ಓ ಜಾಗಡ್ ದೈವಲುಲ್ಲ ಅವಳು ಬತ್ತದ ಒಂಜಿ ಪರಕೆ ಆಗಲ ಒಂಜಿ ಪಿಂಗಾರನ ಬೊಂಡನ ಅವಳು ಕೊರೊಂದುಲ್ಲೆರ್. ಕೊರ್ನಂಚಿನ ಒಂದು ಜಾಗಡ್ ಕೊರೊಂದಿತ್ತನ ಆಗ್ಲ ಖಂಡಿತವಾದ ಬೇಲೆಲ್ಲ ಆವೊಂದುಲ ಉಂಡು, ಆಗ್ಲೆಗ್ ಐನ ಗೋಚರ್ಲ ಬೈದುಂಡು. ಐಕ್ ಈ ವರ್ಷ ಮಸ್ತ್ ಭಕ್ತದೆರ್ನ ನೆಟ್ ಅಪೇಕ್ಷೆದ ಒಟ್ಟುಗು ಅಗ್ಲ್ನ ಭಕ್ತಿಗ್ ಉಂದು ಆತು ಪರಕೆದ ಒಂಜಿ ನೇಮೋತ್ಸವ ಈ ವರ್ಷ ಡಿಸೆಂಬರ್ ಪದಿನೈನಿಗಂದು ದೀವೊಂತುಂಡು. ಮಸ್ತ್ ವರ್ಷದ ಇಂಚ ದೈವ ಪಣ್ಣು ಇಂದು ನಾನು ಏನು ದೀವೊಂದಿಜ್ಜಂಡು ಅಂಡ ಈ ಸರ್ತಿ ಮಸ್ತ್ ಪೋರ್ಸ್ ಇರೋದಾರ ಐನ ದೀವಡೆ ಬತ್ತುಂಡು. ಮುಕ್ಕ ಸುರುತ ಸ್ಥಾಪನೆ ಪದ್ರಾಡು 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 ಪಂಡ ಪದ್ರಾಡು ತಾರೀಕು ಡಿಸೆಂಬರ್ ಎರಡು ಸಾವಿರದ ಪದ್ರಾಡೆಗೆ ಎಂಕ್ಲ ಸುರುತ ಚಾಮುಂಡೇಶ್ವರನ ದರ್ಶನ ಚಾಲು ಆತುಂಡು. ಐಡ್ದ್ ಬೊಕ್ಕ ಕಂಟಿನ್ಯೂ ಒಂದು ಜಾಗ ಬತ್ತನ ಮಾತೆರೆಗ್ಲ ಒಂಜಿ ರಾಜಕೀಯರ್ನ ರಾಜಕೀಯವಾತ್ ದುಂಬು ಪೋಯಿನಂಚಿನ ವ್ಯಕ್ತಿಲೆಗಾವಡ್ ಜೋಕ್ಲೆಗಾವಡ್ ಒಂಜಿ ಹುಷಾರಿಜ್ಜನ್ನಗ್ಲೆಗ್ ಒಂಜಿ ಮರ್ದೊಂದು ಅನ್ಪುಲ ಒಂದು ಜಾಗದ ಕೊರ್ನಂಡ ಪಲಿತೊಂದುಂಡು. ಮತ್ತು ದುಡ್ಡುಂದಂತ ಇತ್ತೆಲ ಎಂಕಲ ಒಂಜಿ ಬಾಡಿಗೆದ ಜಾಗಡೆ ಇಪ್ಪುನಿ ಮಾತೆರ್ಲ ಪನ್ಪೆರ್ ದೈವ ದೇವರನ್ನು ಪತ್ತೊಂದು ದುಡ್ಡು ಮನ್ಪುವೆರ್ ಅಂದುಂಡು. ಅವು ಸುಳ್ಳು. ದಯ ಪಂಡ ನನ್ನ ಎಂಕಲ ಇತ್ತೆ ಒಂಜಿ ಪತ್ತು ಪದಿನೈದು ವರ್ಷದ ಇಂಚಿ ಮೂಲು ಇತ್ತೆ ಬಾಡಿಗೆಡೆ ಇಪ್ಪುನಿ. ಎಲ್ಲ ದೈವ ಪಂಡ ನನ್ನ ಐಜಿನ ಬಾಕಿದಾಗಲಿ ಬಂಡೇರ್ನ ಬೊಂಬಾಯಿಡ್ ದೈವ ಇಜ್ಜಿ ಪಂಡ ನನ್ನ ನಮ್ಮ ಐನು ಪತ್ತೊಂದು ಊರು ಬಲಿಪೆರಗ ಆಪುಜಿ. ಉಂದು ಜಾಗ ಉಂಡು ಎಂಕ್ ದೈವ ಬೊಂಬಾಯಿಡ್ ಉಂಡು ಪನ್ಪುನ ಒಂಜಿ ಸಾಕ್ಷಾತ್ಕಾರ ಎಂಕ ಆತುಂಡು, ಇಡೆ ಬತ್ತನ ಭಕ್ತರೆಗ್ಲ ಆತುಂಡು. ಅಂಚನೆ ಆ ಕಲ್ಲುರ್ಟಿ ಪಂಜುರ್ಲಿ ಎಂಕ್ ಲೆಗ್ ಒಲ್ದು ಎನ್ನಿನಂಚಿನ ಬೇಲೆ ಬೇಲೆನು ಮಂತ್ಲ ಕೊರ್ತುಂಡು ಕಲ್ಲುರ್ಟಿ ಪಂಜುರ್ಲಿ ಗುಳಿಗೆ.
ದೈವ ದೇವರ ಭಕ್ತರಾದ ಶಿವಪ್ರಸಾದ್ ಪೂಜಾರಿ ಅವರಿಂದ ಸ್ಥಾಪನೆಗೊಂಡು ನಂಬಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಕ್ಷೇತ್ರದ ಶ್ರೀ ಚಾಮುಂಡೇಶ್ವರಿ ತಾಯಿ ವರಾಹಮೂರ್ತಿ ಪಂಜುರ್ಲಿ, ತಾಯಿ ಕಲ್ಲುರ್ಟಿ ಮತ್ತು ಗುಳಿಗ ದೈವದ ಅನುಗ್ರಹದಿಂದ ಶ್ರೀ ಚಾಮುಂಡೇಶ್ವರಿ ಮಂದಿರ ದಿವ್ಯ ಕ್ಷೇತ್ರವಾಗಿ ಬೆಳಗಲಿ.
ಮಧ್ಯಸ್ಥರೇ ಮಾಯಗಾರ.
ಈ ಪೊರ್ತುಡು ತುವರೆ ಬೋಣೊಂದಾಂಡ ಒಂಜಿ ಸಂಸಾರನ್ ಬತ್ತೊಂದು ಕುಟುಂಬಡು ಬತ್ತೊಂದು ಇತ್ತಿನ ದೈವಲೆಂಕುಲತ್ತು ಅಪ್ಪೆನ ಕಾರ ಮುದಲ್ಡು ಕ್ಷೇತ್ರೊಡು ಕುಲ್ದಿನಕುಲು.
ಅಂದ್. ಅಂದಾಯನ.
ಅಂಚಂದಾಂಡ ಇನಿತ್ತ ದಿನೊಟ್ಟು ಈ ಗೋದೋಳಿ ಲಗ್ನದ ಪೊರ್ತು
ಹ್ಮ್. ಸರಿ.
ಕಡಲು ಜಪ್ಪೆಲು ಬರ್ಪಿಂಚಿ ಪೊರ್ತು ಎನ್ನ ಸೂರ್ಯನಾರಾಯಣ ದೇವರು ಕಡಲಿಗೆ ಮುನ್ಕುಂಚಿ ಪೊರ್ತು ಅತೆ ಆ ಪೊರ್ತು ಯಾನ್ ಬತ್ತುಂಡೆ ಯಾನ್ ಬತ್ತಿಂಚಿ ಪೊರ್ತು ಈ ಕೇನ್ ನೆಕ್ಕು ಕೇನ್ಮ ಇನಿತ್ತ ದಿನೊಟ್ಟು ವಿಷವಾದಿ ಪುನಃ ಇತ್ತಿನಂದ ಅನ್ನ ಎನ್ನ ಒಡೆಯನಲ ಎನ್ನ ಅಪ್ಪನ ಉಲ್ಲಾಲ್ ದಿನ ಪಾದದ ಮುದೆಲ್ಗು ಚಿಂತೆ ಮಲ್ಪುನ ಬೊಡ್ಚಿ ಬೈದಿನ ಭಕ್ತರಿಗೆ ಒಂಜಿರೆ ಗಂಧ ಕೊರ್ದಿಯಾನು ಐಟೇ ಪರಿಹಾರ ಮಲ್ಪಾದ ಕೊರ್ಪಾವೆ ಐಟೇ ಪರಿಹಾರ ಮಲ್ಪಾದ ಕೊರ್ಪಾವೆ.
ಅಂದಾಯನ. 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 ಹ್ಮ್. ಅಂದ್. ಅಂದಾಯನ. ಹಾ. ಸರಿ, ಕೀರ್ತಿ. ಕೀರ್ತಿ.
ಕ್ಷೇತ್ರದ ಪುದರ್ನ ಬೆಳಗಾಪಾವೆ ಕ್ಷೇತ್ರದ ಪುದರ್ನ ಬೆಳಗಾಪಾವೆ ಕ್ಷೇತ್ರದ ಪುದರ್ನ ಬೆಳಗಾಪಾವೆ.
ಕೀರ್ತಿ. ಕರೆಕ್ಟ್. ಕೀರ್ತಿ.
ಯೋಗೇಶ್ ಪುತ್ರನ್ ಜೊತೆ ವಾಣಿ ಪ್ರಸಾದ್, Mumbai News.